ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿದಂಥ ಯುವಕನಿರ್ತಾನೆ. ಯೌವನದ ಕಾಲಕ್ಕೆ ಎಲ್ಲರ ಮೈಯಲ್ಲೂ ಹೆಚ್ಚಾದಂತೆ ಇವನ ಮೈಯಲ್ಲೂ ಕೂಡ ಒಂದು ಸಿಂಪಿಯಷ್ಟು ರಕ್ತ ಹೆಚ್ಚಾಗಿರುತ್ತೆ. ಆಮೇಲೆ ಈತನಿಗೆ ಕುಸ್ತಿ ಆಡೋಕ್ಕೂ ಬರ್ತಿರುತ್ತೆ ಅಲ್ಪ ಸ್ವಲ್ಪ. ಇನ್ನೊಂದೇನು ಅಂದರೆ, ಈತನ ತಂದೆಗೂ ಮತ್ತು ಈತನ ದೊಡ್ಡಪ್ಪನಿಗೂ ಆಗಾಗ ಹೊಲದ ವಿಷಯದಲ್ಲಿ ವಾದ ಆಗ್ತಿರುತ್ತೆ, ಅಂದರೆ ಜಗಳ ಇರುತ್ತೆ ಹೊಲದ ವಿಷಯದಲ್ಲಿ. ಅದನ್ನೆಲ್ಲ ಈತ ಗಮನಿಸ್ತಾ ಬಂದಿರ್ತಾನೆ. ಒಳಗೊಳಗೆ ಕೋಪ ಇರುತ್ತೆ, ಯಾರ ಮೇಲೆ? ದೊಡ್ಡಪ್ಪನ ಮೇಲೆ. ಈಗ ಬಲದ ಅಹಂಕಾರವೂ ಕಿಂಚಿತ್ತು ಬಂದಿರುತ್ತೆ. ಅದೇ ಅಹಂಕಾರದಲ್ಲಿ ಒಮ್ಮೆ ವಾದ ಆಗ್ತಿರ್ಬೇಕಾದ್ರೆ ದೊಡ್ಡಪ್ಪನ ಮೇಲೆ ಕೈ ಮಾಡಿಬಿಡ್ತಾನೆ. ನೋಡಿ, ಎತ್ತಿ ಆಡಿಸಿದಂತಹ ಕೂಸು ನನ್ನ ಮೇಲೆ ಕೈ ಮಾಡ್ತು ಅನ್ನುವಂತಹ ನೋವು ದೊಡ್ಡಪ್ಪನಿಗೆ ಕಾಡ್ತಿದ್ರೆ ಈ ಮೂರ್ಖ ಏನಿದ್ನಲ್ಲ, ಇವನಿಗೆ ಬಲದ ಅಹಂಕಾರ ಹೆಚ್ಚಾಗುತ್ತೆ. ನಮ್ಮ ದೊಡ್ಡಪ್ಪನಿಗೂ ನಾ ಹೊಡೆದೆ ಅನ್ನುವಂತಹ ಅಹಂಕಾರ ಬರುತ್ತೆ. ಜನರಿಗೆ ಹೇಳ್ತಿರಬೇಕಾದ್ರೆ ಬಹಳ ದಿನದಿಂದ ಮೆರೀತಿದ್ದ, ನಮ್ಮ ತಂದೆಯನ್ನ ಹೆದರಿಸ್ತಿದ್ದ, ಅದಕ್ಕೆ ನಾ ಕೇಟ್ ಹಾಕದೆ ಅನ್ನುವಂತೆ ಹೆಮ್ಮೆಯಿಂದ ಹೇಳ್ತಿದ್ದ. ಮುಂದೆ ಕೇಳಿ, ಅನಾರೋಗ್ಯದಿಂದ ಬಳಲುತ್ತಿರುವಂತಹ ವ್ಯಕ್ತಿಯೊಬ್ಬ ನಗು ಚಟಿಕೆಗಾಗಿ ಈತನಿಗೆ ಏನೋ ಅಂದಿದ್ದಕ್ಕೆ ಅವನ ಮೇಲೂ ಕೈ ಮಾಡ್ತಾನೆ. ಆಗಲೂ ಅದೇ ಮಾತು, ಏನು ಬಹಳನೇ ಮೆರಿತಿದ್ದ, ಬಹಳನೇ ಮಾತಾಡ್ತಿದ್ದ, ಅದಕ್ಕೆ ನಾ ಕೇಟ್ ಹಾಕದೆ ಅಂತ ಹೇಳ್ತಾ ತಿರುಗುತ್ತಾನೆ. ಬಲದ ಅಹಂಕಾರ ಇನ್ನಷ್ಟು ಹೆಚ್ಚುತ್ತೆ. ಈಗ ಏನ್ ಮಾಡ್ತಾನೆ ಅಂದ್ರೆ, ಯಾರು ಅಂಜುತ್ತಾರೋ, ಯಾರ್ಯಾರು ಭಯ ಪಡ್ತಾರೋ ಅಂಥವರ ಮೇಲೆ ಸ್ವತಃ ಕೆದರಿ, ಕಾಲು ಕೆದರಿ ಜಗಳ ತೆಗೆದು ಅವರನ್ನ ಹೊಡೆಯೋಕ್ ಶುರು ಮಾಡ್ತಾನೆ. ಆದ್ರೆ ಮೇಲ್ನವನೇನಿದ್ದಾನಲ್ಲ, ಅವನು ತುಂಬಾ ಜಾಣನಿರ್ತಾನೆ ಬಂಧುಗಳೇ. ಈ ನೊಂದುಕೊಳ್ಳುವರ ಗೋಳನ್ನೆಲ್ಲ ಅದೇ ಊರಲ್ಲಿಯ ಯುವಕನೊಬ್ಬ ನೋಡ್ತಾ ಇರ್ತಾನೆ. ಆತನ ತಲೆಯಲ್ಲಿ ವಿಚಾರ ಬರುತ್ತೆ, ಹೇಗಾದ್ರೂ ಮಾಡಿ ಇವನ ಸೊಕ್ಕು ಮುರಿಬೇಕು ಅಂತ ತಾ ಸ್ವತಃ ಕಾಲು ಕೆದರಿ ಈ ಯುವಕನೊಂದಿಗೆ, ಈ ಮೂರ್ಖ ಯುವಕನೊಂದಿಗೆ ಜಗಳಕ್ಕೆ ಬರ್ತಾನೆ. ಜಗಳಕ್ಕೆ ಬಂದಾಗ ಏನಾಗುತ್ತೆ ಗೊತ್ತಾ? ಜಗಳ ತೆಗೆಯುವ ಮೊದಲೇ ಶರಣಾಗಿ ಬಿಡುತ್ತಾನೆ ಈ ಮೂರ್ಖ ಯುವಕ. ಯಾಕೆ ಗೊತ್ತಿತ್ತು ಅವನಿಗೆ, ಇನ್ನೊಬ್ಬರ ಮೈ ಮೇಲೆ ಹೋದಂತೆ ಇವನ ಮೈ ಮೇಲೆ ಏನಾದರೂ ಹೋದ್ರೆ ನನ್ನನ್ನ ಶೀಳಿ ಹಾಕ್ತಾನೆ ಅಥವಾ ಸುಟ್ಟು ಹಾಕ್ತಾನೆ ಅನ್ನುವುದರ ಆತ್ಮವಿಶ್ವಾಸ ಇತ್ತು. ಈಗೇನು ಹೇಳ್ತಾನೆ ಜನರಿಗೆ, ನಮ್ಮವನು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದ್ರೆ ಅವನನ್ನು ಬಿಡ್ತಿರ್ಲಿಲ್ಲ. ನೋಡಿ, ದುರ್ಬಲರನ್ನು ಹೊಡೆದಾಗ ಇರುವ ಮಾತು ಈಗಿಲ್ಲ. ಇಂಥವರನ್ನ ನೀವು ನೋಡಿರ್ತೀರಾ ಬಂಧುಗಳೇ. ಹೇಳೋ ತಾತ್ಪರ್ಯ ಏನು ಅಂದ್ರೆ, ವೀರರ ಸಂದರ್ಭದಲ್ಲಿ ಇರುವಂತಹ ಬುದ್ಧಿ ದುರ್ಬಲರ ಸಂದರ್ಭದಲ್ಲಿಯೂ ಇರಬೇಕೆಂಬುದೇ ನನ್ನ ಮಾತು. ಧನ್ಯವಾದಗಳು.